Audio Jungle.
ಇದೇ ಮೇ 7ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಈ ಸಾರಿ ಜನರು ಬದಲಾವಣೆಯನ್ನು ಬಯಸಿದ್ದಾರೆ. ಬಿಜೆಪಿಯ 10 ವರ್ಷದ ಆಡಳಿತವನ್ನು ನೋಡಿ ಜನರು ಬೇಸತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸವಿರಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡುತ್ತಾರೆನ್ನುವ ವಿಶ್ವಾಸವಿದೆ. ಈ ಕ್ಷೇತ್ರದ ಜನರು ಆಶೀರ್ವಾದ ಮಾಡಿದರೆ ಎಲ್ಲ ಮುಖಂಡರ ಸಲಹೆ ತೆಗೆದುಕೊಂಡು ಕ್ಷೇತ್ರದ ಅಭಿವೃದ್ಧಿ ಕೆಲಸವನ್ನು ಮಾಡುತ್ತೇನೆ ಎಂದು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ರಾಜಶೇಖರ್ ಹಿಟ್ನಾಳ್ ಅವರು ನಮ್ಮ ವಾಹಿನಿಗೆ ತಿಳಿಸಿದರು. ನಂತರ ಮಾತನಾಡಿದ ಅವರು, 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋದ ಕಡೆಯಲ್ಲೆಲ್ಲ ಒಳ್ಳೆಯ ವಾತಾವರಣವಿದೆ. ಸಿಂಧನೂರಿನಲ್ಲಿ ನಡೆದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕಾರ್ಯಕ್ರಮಕ್ಕೆ ಅಭೂತಪೂರ್ವ ಯಶಸ್ಸು ಸಿಕ್ಕಿದೆ. ಅದರಂತೆ ಕುಷ್ಟಗಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಜನರು ಸೇರಿದ್ದರು. ಇದರಿಂದ ಜನರಿಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿದೆ. ಸಂಗಣ್ಣ ಕರಡಿ ಅವರು ನಮ್ಮ ಪಕ್ಷಕ್ಕೆ ಬಂದಿದ್ದರಿಂದ ನಮಗೆ ಅನುಕೂಲವಾಗಲಿದೆ ಎಂದರು. ಅಂದಾಜು 2 ಲಕ್ಷ ಮತಗಳ ಅಂತರದಿಂದ ಗೆಲ್ಲುವ ನಿರೀಕ್ಷೆ ಇದೆ ಎಂದು ರಾಜಶೇಖರ್ ಹಿಟ್ನಾಳ್ ಅವರು ನಮ್ಮ ವಾಹಿನಿಗೆ ತಿಳಿಸಿದರು. ಇದು GM news Kushtagi.
ಇದೇ ಮೇ 7ನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ನಮ್ಮೆಲ್ಲ ಹಿರಿಯ ಮುಖಂಡರು ಕೂಡ ನನ್ನ ಆಯ್ಕೆ ಮಾಡಿದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ನಾವು ವಾತಾವರಣ, ಜನ ಬಿಜೆಪಿಯಿಂದ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಇವತ್ತು 10 ವರ್ಷ ಆಡಳಿತವನ್ನು ನೋಡಿ ಬೇಸತ್ತು ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸವನ್ನು ಇರಿಸಿ ಇವತ್ತು ಕಾಂಗ್ರೆಸ್ಸಿಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥ ಇವತ್ತು ಮಾಡ್ತಾರನ್ನೋ ವಿಶ್ವಾಸ ಇದೆ. ಇವತ್ತು ಲೋಕಸಭಾ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗ್ಬೇಕಯ್ಯ. ಇವತ್ತು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಇರ್ಬೋದು, ತುಂಗಭದ್ರಾ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಇರ್ಬೋದು, ಅದ್ರ ಜೊತೆಯಲ್ಲಿ ಇವತ್ತು ನ್ಯಾಷನಲ್ ಹೈವೇ ಇರ್ಬೋದು, ಇವತ್ತು ಹೆಚ್ಚು ರೈಲ್ವೆ ಟ್ರ್ಯಾಕ್ಗಳನ್ನು ಹಾಕೋದಿರ್ಬೋದು, ವಿಮಾನ ನಿಲ್ದಾಣ ಇರ್ಬೋದು, ಇವತ್ತು ರೈಸ್ ಪಾರ್ಕ್ ಇರ್ಬೋದು, ಇಂಥ ಅನೇಕ ಅಭಿವೃದ್ಧಿ ಕೆಲಸಗಳು ಇವತ್ತು ಲೋಕಸಭಾ ಕ್ಷೇತ್ರದಲ್ಲಿ ಆಗ್ಬೇಕಾಗಿದ್ದಾವೆ. ಮುಂದಿನ ದಿನಗಳಲ್ಲಿ ಎಲ್ಲ ಜನ ಆಶೀರ್ವಾದ ಮಾಡಿ ಕಾಂಗ್ರೆಸ್ಗೆ ಅಧಿಕಾರವನ್ನು ಕೊಟ್ರೆ ನಮ್ಮೆಲ್ಲ ಮುಖಂಡರ ನೇತೃತ್ವದಲ್ಲಿ, ಎಲ್ಲ ಮುಖಂಡರ ಸಲಹೆ ಮೇರೆಗೆ, ಎಲ್ಲರ ಸಲಹೆ ತೆಗೆದುಕೊಂಡು ಕ್ಷೇತ್ರದ ಅಭಿವೃದ್ಧಿ ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಸರ್, ಈ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನೀವು ಹೋದ ಕಡೆಯಲ್ಲೆಲ್ಲ ಯಾವ ರೀತಿ ಜನರು ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ?
ಈಗ ನಾವು ಚುನಾವಣೆ 8 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಒಳ್ಳೆ ವಾತಾವರಣ ಇದೆ. ಜನ ಇವತ್ತು ನಾವು ಮೊನ್ನೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಕಾರ್ಯಕ್ರಮವನ್ನು ಮಾಡಿದ್ವಿ ಸಿನ್ನೂರಲ್ಲಿ, ಅತಿ ಹೆಚ್ಚು ಜನ ವಾಲಂಟರ್ಲಿ ಬಂದಿದ್ರು. ಕುಷ್ಟಗಿಯಲ್ಲಿ ಕೂಡ ಬಹಳಷ್ಟು ಜನ ಸೇರಿದ್ರು. ನಿನ್ನೆ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಒಳ್ಳೆ ವಾತಾವರಣ ಇದೆ. ಜನ ಈ ಸರಿ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್, ನಿನ್ನೆ ಜನಸ್ತೋಮ ನೋಡಿದ್ರೆ ನಿಂದ್ರಲಿಕ್ಕೆ ಜನ ಇರಲಿಲ್ಲ, ಅಷ್ಟೊಂದು ಜನ ಕಲಿತ ಸರ್ ಕುಷ್ಟಗಿನಲ್ಲಿ. ಅಭೂತವಾದ ಒಂದು ಆ ಸಿದ್ದರಾಮಯ್ಯ ಅವರ ಭಾಷಣ ಆಗ್ಲಿ ಅಥವಾ ಎಲ್ಲಾರು ಜನಬೆಂಬಲ ಜಾಸ್ತಿ ಇತ್ತಂತ ಅಲ್ಲಿ ಜನ ಮಾತಾಡ್ತಾ ಇದ್ದಾರೆ ಸರ್.
ನಿನ್ನೆ ಜನ ಬಹಳಷ್ಟು ಜನ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಅಂತ ಬಿಸಿಲಲ್ಲಿ ಮಧ್ಯಾಹ್ನ 3 ಗಂಟೆಗೆ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ರು.
ಹಾ ಸರ್.
ಮತ್ತು ತಾಳ್ಮೆಯಿಂದ ಕಾರ್ಯಕ್ರಮ ಮುಗಿಯೋ ಮಟ್ಟನು, ಸಾಹೇಬ್ರ ಭಾಷಣ ಮುಗಿಯೋ ಮಟ್ಟನು ಇದ್ರು.
ಹಾ ಸರ್.
ಒಳ್ಳೆ ವಾತಾವರಣ ಇದೆ, ಜನರಿಗೆ ಕಾಂಗ್ರೆಸ್ ಪರವಾಗಿ ಅಭಿಮಾನ ಇದೆ, ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್, ನಿನ್ನೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಬರುವಾಗ ಈ ಡ್ಯಾಮ್ ಮ್ಯಾಲೆಗಡೆ ಅಲ್ಲಿ ಹೆಲಿಕಾಪ್ಟರ್ ಈ ನೀರು ಕಮ್ಮಿ ಆಗಿದ್ದು, ಆಮೇಲೆ ಕೂಳು ಬಗ್ಗೆ ಮಾತಾಡಿದ್ರು ವಿಷಯ. ಆಮೇಲೆ ನವಲಿ ನಮ್ಮ ಕ್ಯಾಂಡಿಡೇಟ್ ಹಾಕ್ಸಿ ಬಂದ್ರೆ ನಿಮಗೆಲ್ಲ ಮಾಡ್ತೀವಿ ಅಂತ ಹೇಳಿ ತಮ್ಮ ಅಭಿಪ್ರಾಯ.
ಈಗಾಗಲೇ ನವಲಿ ಜಲಾಶಯ ಇದ್ದು ಈಗ ಅದನ್ನ ಬಜೆಟ್ ಅಲ್ಲಿ ಈಗಾಗಲೇ ತೆಗೆದುಕೊಂಡಿದ್ದಾರೆ. ನವಲಿ ಜಲಾಶಯ ಇದ್ದು ಈಗ ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳು ಆಗ್ಬೇಕಾಗೈತಿ. ಅವ್ನು ಮುಂದಿನ ದಿನಗಳು ಸಹ ಹಂತ ಹಂತವಾಗಿ ಮಾಡ್ಕೊತ ಹೋಗ್ತಾರ, ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಯಲ್ಲಿ ಅದರ ವಿಶೇಷವಾಗಿ ನೀರಾವರಿ ಕ್ಷೇತ್ರಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ತಕ್ಕಂಥ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ.
ಅಲ್ಲ, ಒಂದು ಖುಷಿ ವಿಷಯ ಅಂದ್ರೆ ಸರ್, ಡ್ಯಾಮ್ ಹೂಳೆತ್ತದ ಬಗ್ಗೆ DCM ಸಾಹೇಬರು ಮಾತಾಡಿದ್ರು, ಅದ್ರ ಬಗ್ಗೆ ಅಭಿಪ್ರಾಯ.
ಈಗ ಅದನ್ನ ಈಗ ಮಾಡ್ತಿದಾರೆ. ಅದನ್ನು ಕೂಡ ಈಗ DCM ಸಾಹೇಬರು ಯಾವ ಸೂಕ್ತ ಹೂಳೆತ್ತ ಸೂಕ್ತನೋ, ಬ್ಯಾಲೆನ್ಸಿಂಗ್ ರಿಸರ್ವ್ ಸೂಕ್ತನೋ ಅದನ್ನ ಅವರು ಇಲಾಖೆ ಮಂತ್ರಿಗಳಾಗಿರೋದ್ರಿಂದ ನಮ್ಮ DCM ಸಾಹೇಬರು ಅದನ್ನ ಸೂಕ್ತ ತೀರ್ಮಾನವನ್ನು ಮಾಡ್ತಾರೆ ಅನ್ನೋದು ಐತಿ.
ಸರ್, ಸಂಗಣ್ಣ ಕರಡಿ ಅವರು ತಮ್ಮ ಪಕ್ಷಕ್ಕೆ ಬಂದ್ರಿಂದ ತಮಗೆ ಅದರಿಂದ ಪ್ರಯೋಜನ ಆಗದಂತ ಏನಾದ್ರು ಸರ್?
ಅವರು ಸಂಗಣ್ಣ ಕರಡಿ ಅವರು ಸುಮಾರು 4 ದಶಕ ರಾಜಕಾರಣದಲ್ಲಿ ಅದಾರ. ಆಮೇಲೆ ಅವ್ರದ್ದು ಲೋಕಸಭಾ ಕ್ಷೇತ್ರಕ್ಕೆ, ವಿಧಾನಸಭಾ ಕ್ಷೇತ್ರಕ್ಕೆ ಅವ್ರದೇ ಆದ ಕೊಡುಗೆ ಇದೆ, ಅವ್ರದೇ ಆದ ಅಭಿಮಾನಿಗಳದಾರ. ಅವರು ನಿರಂತರವಾಗಿ ಜನರ ಸಂಪರ್ಕದಲ್ಲಿ ಜನರ ನಡುವೆ ಇರಂತಾರ ಅವರು. ಹಂಗಾಗಿ ಅವ್ರದ್ದು ಒಂದು ದೊಡ್ಡ ಶಕ್ತಿ ಇದೆ. ಅವ್ರು ಬಂದಿರೋದ್ರಿಂದ ಬಹಳಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗಿದೆ.
ನಿನ್ನೆ ಅವರು ಕುಷ್ಟಗಿಯಲ್ಲಿ ಮಾತಾಡಿದಾಗ ಸರ್, ಒಂದು ಜನರ ಬೆಂಬಲ ಸಹಿತ ಬಹಳ ವ್ಯಕ್ತ ಆಯ್ತು ಸರ್. ಸುಮಾರಾಗಿ ಒಂದು 10 ನಿಮಿಷ ಅವರು ಮಾತಾಡಿದ್ರು. ಅದರಲ್ಲಿ ಅವರು ತಮ್ಮ ಒಂದು ಕಾಂಗ್ರೆಸ್ ಪಕ್ಷ ಹೊಗಳಿದ್ದಲ್ಲದೆ ಜನರ ಬೆಂಬಲ ಕೂಡ ಅವರು ಮಾತಾಡೋದ್ರ ಮುಂದೆ ಅವರು ಹರ್ಷೋದ್ಗಾರ ವ್ಯಕ್ತಪಡಿಸಿದ್ರು ಸರ್. ಅದಕ್ಕೆ ಕೇಳ್ತಾರೆ.
ಅವ್ರದ್ದು ಸರ್ವಿಸ್ ಇದೆ. ಅವರು ಜನಪರವಾಗಿರ್ತಕ್ಕಂಥ ನಾಯಕರು, ಜನರ ಕಷ್ಟ ಸುಖಕ್ಕೆ ಸ್ಪಂದಿಸ್ತಂಥವ್ರು, ಜನರ ನಿರಂತರವಾಗಿ ಜನರ ನಡುವೆ ಇರತಕ್ಕಂಥವ್ರು ಸಂಗಣ್ಣ ಅವರು. ಹಂಗಾಗಿ ಅವ್ರದ್ದು ಕೂಡ ಒಂದು ಶಕ್ತಿ ಇದೆ. ನಾವ್ ಅದನ್ನ ನಾವು ಹೇಳಿದೀವಿ, ಹಂಗಾಗಿ ಅವ್ರನ್ನ ನಾವು ಸ್ವಾಗತಿಸಿದೀವಿ, ಅವ್ರನ್ನ ಪಕ್ಷಕ್ಕೆ ಅವ್ರು ಬಂದಿದ್ದಾರೆ. ಈಗ ಸಂಗಣ್ಣವ್ರು ಕೂಡ ಶಕ್ತಿ ಮೀರಿ ಪ್ರಯತ್ನವನ್ನು ಕಾಂಗ್ರೆಸ್ಗೆ ಗೆಲ್ಸಂತ ಪ್ರಯತ್ನವನ್ನು ಅವರು ಕೂಡ ಮಾಡ್ತಿದ್ದಾರೆ.
ಸರ್, ಇಲ್ಲಿ ಇದು ವಾತಾವರಣ ನೋಡಿದ್ರೆ ನೀವು ಎಷ್ಟು ಅಂತರದ ಮತಗಳಿಂದ ಜಯಿಸಿ ಅಂತ ತಮ್ಮ ನಿರೀಕ್ಷೆ?
ಈಗ ಒಳ್ಳೆ ವಾತಾವರಣ ಇದೆ. ಈಗೆಲ್ಲ ನಮ್ಮ ಮುಖಂಡರು ಎಲ್ಲರೂ ಹೇಳೋದ್ರಿಂದ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಗೆಲ್ತೀವಿ ಅನ್ನೋ ಮಾತನ್ನು ನಮ್ಮ ಮುಖಂಡರಿಗೆ ಹೇಳ್ತಿದಾರ. ಆಗ್ಬೋದಂತ ನಮಗೂ ಕೂಡ ವಿಶ್ವಾಸ ಇದೆ.
ಒಟ್ಟಾರೆ ಈ ಸಾರಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ತಾವು ಜಯಭೇರಿಯನ್ನು ಬಾರಿಸಿ ಸಂಸತ್ತಿಗೆ ಕಾಲಿಡ್ತೀರಂತ ನಾವು ನಮ್ಮ ವಾಹಿನಿಯಿಂದ ಆಶಿಸ್ತೀವಿ sir.
Thank you, thank you, thank you.